ಮಂಡ್ಯದಲ್ಲಿ ತೀವ್ರ ಸ್ವರೂಪ ಪಡೆದ ಗಣೇಶ ಗಲಾಟೆ, ಬ್ಯಾಂಕ್ ಬಾಗಿಲು ಮುಚ್ಚಿಸಿದ ಕಾರ್ಯಕರ್ತರು. ಖಾಸಗಿ ಬ್ಯಾಂಕ್ ಬಾಗಿಲು ಮುಚ್ಚಿಸಿ ಆಕ್ರೋಶ. ಪೇಟೆ ಬೀದಿಯಲ್ಲಿನ ಉಜ್ಜೀವನ್ ಫೈನಾನ್ಸ್ ಬ್ಯಾಂಕ್ ಈ ವೇಳೆ ಓರ್ವ ಸಿಬ್ಬಂದಿಗೆ ಕಾರ್ಯಕರ್ತರಿಂದ ಥಳಿತ. ಬ್ಯಾಂಕ್ಗೆ ಏಕಾಏಕಿ ನುಗ್ಗಿದ ಹಿಂದೂ ಕಾರ್ಯಕರ್ತರು. ದಯವಿಟ್ಟು ಈ ತರ ಎಲ್ಲ ಮಾಡಕ್ ಹೋಗ್ಬಿಡಿ, ಸ್ವಲ್ಪ ಶಾಂತಿಯಿಂದ ಇರಿ, ಶಾಂತಿಯಿಂದ ಇರಿ. ನೀವೆಲ್ಲರೂ ಕೂಡ ಶಾಂತಿಯಿಂದ ಇರಬೇಕು. ಯಾಕಂತಂದ್ರೆ ತಪ್ಪುಗಳು ನಮ್ಮಿಂದ ಆಗ್ಬಾರ್ದು. ಈಗಾಗಲೇ ಇವರು ಅರೆಸ್ಟ್ ಮಾಡಿರೋದೇ ನಮ್ಮ ಹಿಂದೂಗಳನ್ನ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಇಲ್ಲಿ. ಖಾಸಗಿ ಬ್ಯಾಂಕ್ ಬಾಗಿಲು ಮುಚ್ಚಿಸಿ ಆಕ್ರೋಶವನ್ನು ಹೊರ ಹಾಕ್ತಾ ಇರೋದಿಲ್ಲ. ಆಕ್ರೋಶವನ್ನು ಹೊರ ಹಾಕಿ, ಆದ್ರೆ ಯಾರಿಗೂ ತೊಂದರೆ ಕೊಡಬೇಡಿ. ನಾನು ಹಿಂದೂಗಳಲ್ಲಿ ಮನವಿ ಮಾಡ್ಕೊಳ್ಳೋದು ಏನ್ ನಿಕೇಶ್ ಅಲ್ವಾ? ಸೊ ಹಂಗಾಗಿ ದಯವಿಟ್ಟು ದಯವಿಟ್ಟು, ಯಾಕಂತಂದ್ರೆ ನಮಗೆ ನ್ಯಾಯ ಸಿಗ್ಬೇಕಿಲ್ಲ ಇಲ್ಲಿ. ಯಾವಾಗ ನೋಡ್ರಿ, ಇದು ಸರ್ಕಾರದ ಸಂಪೂರ್ಣ ಸರ್ಕಾರ ಇಲ್ಲಿ ನೇರ ಹೊಣೆ. ಇದನ್ನ ಹೇಳೋದಕ್ಕೆ ನಾವು ಯಾವುದೇ ಮಾಧ್ಯಮದವರು ಭಯಪಡುವಂತ ಅವಶ್ಯಕತೆ ಇಲ್ಲ. ಯಾವುದೇ ಮಾಧ್ಯಮ ಇಲ್ಲಿ ನಾವು ಬ್ಯಾಲೆನ್ಸ್ ತಾಗೆಲ್ಲ ಮಾತಾಡಕ್ಕಾಗಲ್ಲ ರೀ. ಯಾಕಂತಂದ್ರೆ ಏನಿದು, ನಾವೊಂದು ಗಣಪತಿ ಹಬ್ಬ ಮಾಡಂಗಿಲ್ವೇ? ನಾವೊಂದು ಗಣಪತಿ ಹಬ್ಬ ಮಾಡಂಗಿಲ್ವೇ? ನಾವು ಏನು ಮಾಡಂಗಿಲ್ವಾ? ನಾವೇನು ಮಾಡಂಗಿಲ್ವಾ? ಈಗ ಕಳಿಸ್ತಾವನವನು ವಸಂತ ಕಾನೂನು ಕ್ರಮ ತಗೊಳ್ಳಿ ಅಂತ. ಓ, ದಣಿಗಳದು ಕಾನೂನು ಕ್ರಮ ಆಗುತ್ತೆ. ಬಾಯಿ ಮುಚ್ಕೊಂಡು ಶಟ್ ಅಪ್ your mouth. ಅದು ಕೂಡ ಕಾನೂನು ಕ್ರಮನೇ ತಗೊಳುತ್ತೆ. ನೀನ್ ಬಾಯಿ ಮುಚ್ಕೊಂಡು ನಿಂಗೆ ನೋಡಕ್ಕಾಗಲಿ ಅಂದ್ರೆ ಸೀರೆ ಉಡ್ಕೊಂಡು ಹೋಗ ಆ ಕಡೆ, ಸುಮ್ಮನಿರ್ಬೇಕು. ಇಲ್ಲ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಆಗ್ತಿರೋದು ಗಲಾಟೆಗಳನ್ನ ತಡಿ. ಬಾ, ಲೈವ್ ಬರ್ತೀರಾ, ಬನ್ನಿ, ಮಾತಾಡ್ತೀರಾ, ಡಿಬೇಟ್ ಮಾಡೋಣ, ಓಪನ್ ಡಿಬೇಟ್ ನಿಮ್ಗೋಸ್ಕರ. ಹಾ, ಬರ್ತೀರಾ?
ನಿಮ್ಮ ಯೋಗ್ಯತೆಗೆ ಅಲ್ಲಿ ಊರಿಗೂರೇ ಹೊತ್ತಿ ಉರಿತಾ ಇದೆ,
ಕರೆ ಮಾಡಿ ಮಾತನಾಡಿ, ಹಾಕಿ ಕರೆ ಮಾಡಿ ಮಾತನಾಡಿ.
ಅಲ್ಲಿ ಊರಿಗೂರೇ ಹೊತ್ತಿ ಉರಿತಾ ಇದೆ ನಿಮ್ಮ ಯೋಗ್ಯತೆಗೆ.
ಹಾ, ಹ್ಮ್
ಅದನ್ನ ಬಿಟ್ಕೊಂಡು ಇಲ್ಲೆಲ್ಲೋ ಬಂದ್ಕೊಂಡು ಮತ್ತೇನೋ ದಣಿಗಳ ಬಗ್ಗೆ ಮಾತಾಡಿ ಅಂತ ಹೇಳ್ತಾನಲ್ಲ, ಈ ಪೇಮೆಂಟ್ ಗಿರಾಕಿ ಅನ್ಸುತ್ತೆ ಅವನು.
ಹ್ಮ್ ಏ ಅವನು ಯಾರು, ಅವನು ಆಂಟಿ, ಅವನ ಮೈಂಡಲ್ಲಿ ಏನ್ ಗೊತ್ತಾ, ಅವನಿಗೆ ಒಟ್ಟಿನಲ್ಲಿ ಈಗ ಯಾವ ಥರ ಈ ಥರ ಹಿಂದೂ ಧರ್ಮದ ವಿರುದ್ಧ ಯಾರೋ ಬೆರಕೆ ಹಿಂದೂ ಅಂತ ನಾನು ಹೇಳ್ಬಿಟ್ಟಿದ್ದೀನಿ ಬಿಡಿ, ಮತ್ತೆ ಜಾಸ್ತಿ ಮಾತಾಡೋದು ಬೇಡ. ಅವ್ನು ಯಾರೋ ಬೆರಕೆ ಹಿಂದೂ, ಹೋಗ್ಲಿ ಬಿಡಿ, ಹಾ ಇರ್ಲಿ. ನಮಗೇನು ನೋಡಿ ನೋಡಿ ನಮಗೆ ಆ ಧರ್ಮ, ನಮಗೆ ಎಲ್ಲದೂ ಒಂದೇ. ಇದು ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವಧರ್ಮ ಸಮನ್ವಯ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ ಭಾರತ. ಇಲ್ಲಿ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ನಾವು ಯಾಕೆ ಬದುಕ್ತಾ ಇರೋದು ಅಂತಂದ್ರೆ, ಈ ದೇಶದ ಮಣ್ಣು ಅಂತದ್ದು, ಈ ದೇಶದ ಸಂಪತ್ತು ಅಂತದ್ದು, ಈ ದೇಶದ ಸಂಸ್ಕೃತಿ ಅಂತದ್ದು. ಕಲ್ಲು ಹೊಡೆಯೋದಲ್ಲ ಸಂಸ್ಕೃತಿ. ಪೊಲೀಸ್ನವರಿಗೆ ಕಲ್ಲು ಹೊಡೆದವ್ರ ಬಗ್ಗೆ ನಾವು ಏನು ಮಾತಾಡೋಕ್ಕಾಗುತ್ತೆ? ಮೈಸೂರಿನ ಉದಯಗಿರಿ ಸ್ಟೇಷನ್ ಅಲ್ಲಿ ಪೊಲೀಸ್ನವ್ರಿಗೆ ಕೈಯು, ಏನಾಯ್ತದು ಕೇಸು? ಇವನು ಯಾರೋ ಕಾನೂನು ಅಂದ, ಏನಾಯ್ತದು ಕೇಸು? ಏನಾಯ್ತದು ಕೇಸು? ಉದಯಗಿರಿಲಿ ಕಲ್ಲು ಹೊಡೆದಿದ್ದ ಕೇಸ್ ಏನಾಯ್ತು? ಎಷ್ಟು ಜನ ಅರೆಸ್ಟ್ ಆದ್ರು? ಎಷ್ಟು ಜನ ಶಿಕ್ಷೆಗೆ ಒಳಗಾದ್ರು?
ಇಲ್ಲ. ಮಾಧ್ಯಮದವರನ್ನು ಕಣ್ತಪ್ಪಿಸಿ ಸುದ್ದಿಗಳನ್ನ ಮುಚ್ಚಾಕ್ತಾರೆ.
ಅಲ್ಲ ದಿವಿತ್, ಈಗ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಸಾರ್ವಜನಿಕರು ಒಂದು ಆರೋಪವನ್ನು ಮಾಡ್ತಾ ಇದ್ರು.
ಹಾ ಹಾ
ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಹಿಂದೂ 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 ಅಂದ್ಕೊಂಡು ಹಿಂದೆ ಹೋಗ್ತಾ ಇದ್ದಾರೆ, ಮುಸ್ಲಿಮ್ರು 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 ಅಂತ ಹೇಳ್ಕೊಂಡು ಮುಂದೆ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಯಾರು?
ಸಾರ್ವಜನಿಕರು ಆರೋಪ ಮಾಡ್ತಿದ್ದಾರೆ.
ಹಾ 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 ಹ್ಮ್
ಈಗ ಆಗ್ತಿರೋಂಥದ್ದು ಅದನ್ನೇ. ಇವಾಗ ನೋಡಿ, ಕಲ್ಲು ಹೊಡಿತಾರೆ, ನಾಳೆ ಇನ್ನೇನೋ ಮಾಡ್ತಾರೆ.
ಹ್ಮ್
ಇಲ್ಲಿ ಎಲ್ಲ ಮುಸ್ಲಿಮ್ರು ಅಥವಾ ಸಮುದಾಯದ ಬಗ್ಗೆ ಮಾತಾಡ್ತಾ ಇಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ವಿ.
ಎಲ್ಲರೂ ಅಲ್ಲ ರೀ, ನಮಗೆ ಯಾರ ಮೇಲೂ ಬೇಕಾಗಿಲ್ಲ, ನಮಗೆ ಯಾರಿಂದ ಏನು ಆಗ್ಬೇಕಾಗಿಲ್ಲ,
ಆ ಕ್ರಿಮಿಗಳು, ಕಲ್ಲು ಹೊಡೆದಿರುವಂತ ಕ್ರಿಮಿಗಳ ಬಗ್ಗೆ ಮಾತಾಡ್ತಾ ಇದ್ವಿ, ಕಲ್ಲು ಹೊಡೆದಿರುವಂತ ಕ್ರಿಮಿಗಳ ಬಗ್ಗೆ ಮಾತಾಡ್ತಾ ಇದ್ವಿ.
ನಮಗೆ ಯಾರಿಂದ ಏನು ಆಗ್ಬೇಕಾಗಿಲ್ಲ.
ಹಾಗಾದ್ರೆ ಅಂತ ಕ್ರಿಮಿಗಳನ್ನ ಏನ್ ಮಾಡ್ತೀರಾ? ನಿಮ್ಮ ಸಮುದಾಯದ ಮುಖಂಡರೇ ಅವ್ರನ್ನ ಕರೆಸ್ಬಿಟ್ಟು, ಧಾರ್ಮಿಕ ಮುಖಂಡರಂತ ಇರ್ತೀರಲ್ಲ, ಧರ್ಮದ ಬಗ್ಗೆ ಇದೇನಾ ಪಾಠ ಮಾಡೋದು?
ಮೊನ್ನೆ ಅಲ್ಲ ನಿಕೇಶ್
ಹೇಳ್ಕೊಡ್ಬೇಕು ಅವ್ರಿಗೆ. ಕಲ್ಲು ಹೊಡೆಯೋದೇ ಒಂದು ಪಾಠನ? ಹಾಗಾದ್ರೆ ನೀವು ಒಪ್ಕೊಂಡ್ಬಿಡಿ, ನಮ್ಮ ಧರ್ಮದಲ್ಲಿ ಕಲ್ಲು ಹೊಡೆಯೋದೇ ಒಂದು ಪಾಠ ಅಂತ ಒಪ್ಕೊಂಡ್ಬಿಡಿ ನೀವು.
ಮೊನ್ನೆ ಶಿವಾಜಿನಗರದಲ್ಲಿ ಅದ್ಭುತವಾಗಿ ಗಣಪತಿಯನ್ನು ಕೂರಿಸಿದ್ರು. ಅಲ್ಲಿ ಮುಸ್ಲಿಂ ಧರ್ಮಗುರುಗಳು ಬಂದು ಶಾಲ್ ಹೊತ್ಕೊಂಡು ಗಣಪತಿಗೆ ಪೂಜೆ ಮಾಡಿ ಅದಕ್ಕೆ ಆಶೀರ್ವಾದ ತಗೊಂಡು ಹೋದ್ರು.
ಹಾ,
ಎಲ್ಲರದು ನಾವು ಹಂಗೆ ನಾವು ಇದು ಮಾಡೋಕ್ಕಾಗಲ್ಲ. ಎಲ್ಲರೂ ಒಂದಷ್ಟು ಜನ ಒಳ್ಳೆಯವರು ಇದ್ದಾರೆ, ಆದರೆ ಒಂದಷ್ಟು ಜನ ಕೊತ್ತಂಬರಿ ಗಿರಾಕಿಗಳಿದ್ದಾರೆ. ಕೊತ್ತಂಬರಿ ಸೊಪ್ಪು ತರ್ಲಿಕ್ಕೆ ಹೋಗ್ತಾರೆ. ಕೊತ್ತಂಬರಿ ಸೊಪ್ಪು ತರ್ಲಿಕ್ಕೆ ರಾತ್ರಿಗೆ ಹೋದಾಗ ಇವರು ಕೊತ್ತಂಬರಿ ಸೊಪ್ಪು ತಗೊಂಡು ಮನೆಗೆ ಹೋಗೋದು ಬಿಟ್ಬಿಟ್ಟು ಕಲ್ಲು ತಗೊಂಡು ಹೊಡಿತಾರೆ. ಇಂಥ ಕೊತ್ತಂಬರಿ ಗಿರಾಕಿಗಳನ್ನ ಒದ್ದು ಒಳಗಾಕ್ರಿ, ಒಳಗಾಕ್ರಿ. ಹಾಕಿದ್ರೆ ಅದು ನೋಡಿ, ಕರೆ ಮಾಡಿ ಮಾತಾಡ್ಬೋದು. 08048507498. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ನಲ್ಲೂ ವ್ಯಕ್ತಪಡಿಸಬಹುದು, ಜೊತೆಗೆ ಕಾಲಲ್ಲೂ ಕೂಡ ನೀವು ಮಾತಾಡಿ ಕೇಳಬಹುದು. ಆಯ್ತಾ? ಆ ವಿಜಲ್ ಮೇಲೂ ಒಂದು ಹಾಕ್ಬಿಡಿ, ವಿಜಲ್ ಮೇಲೂ ಒಂದು ಹಾಕ್ಬಿಡಿ, ಆಯ್ತಾ? ಓಕೆ, ನೆಕ್ಸ್ಟ್ ಬ್ರೇಕಿಂಗ್ ಹೋಗೋಣ. ಮಂಡ್ಯದಲ್ಲಿ ತೀವ್ರ ಸ್ವರೂಪ ಪಡೆದ ಗಣೇಶ ಗಲಾಟೆ. ಆಯ್ತಾ? ಮಂಡ್ಯ ಗಣೇಶ ಗಲಾಟೆ ಬಗ್ಗೆ BYV reaction ಕೊಟ್ಟಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra tweet ಮಾಡಿದ್ದಾರೆ. ಹಿಂದೂಗಳ ಹಬ್ಬವೇ ಆಚರಿಸದಂತ ಪರಿಸ್ಥಿತಿ ಆಗ್ಬಿಟ್ಟಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಹೀಗಾಗಿದೆ. ನೆಮ್ಮದಿಯಾಗಿ ಆಚರಿಸಲಾಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತಾಂಧ ಪುಂಡರು ಗುಂಪಿನಿಂದ ಕಲ್ಲು ತೂರಾಟ ಮಾಡಿದ್ದಾರೆ, ಕಲ್ಲು ತೂರಾಟ ಮಾಡಿದ್ದಾರೆ ಮತಾಂಧ ಪುಂಡರು ಅಂತೇಳಿ ಅವರು ಆರೋಪ ಮಾಡ್ತಿದ್ದಾರೆ. ತಪ್ಪಿತಸ್ಥ ಕಿಡಿಗೇಡಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಕಾಂಗ್ರೆಸ್ ಸರ್ಕಾರ ಪೊಲೀಸರ ಕೈಕಟ್ಟಿ ಹಾಕಿದೆ. ಸರ್ಕಾರದ ವಿರುದ್ಧ ವಿಜಯೇಂದ್ರ ಆಕ್ರೋಶ ಅವರು ಹಾಕಿದ್ದಾರೆ. ಅವರು ಟ್ವೀಟ್ ಮಾಡಿರೋದು. ನೀವು ಕರೆ ಮಾಡಿ ಮಾತನಾಡಬಹುದು.
ಸದ್ಯ ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ BY Vijayendra ಬಿಜೆಪಿಯ ರಾಜ್ಯಾಧ್ಯಕ್ಷರು ಟ್ವೀಟ್ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಕೇವಲ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸೋದು ಮಾತ್ರ ಅಲ್ಲ, ಹಿಂದೂ ಧರ್ಮದ ಭಾವನೆಗೆ ಧಕ್ಕೆ ಆಗಿದೆ, ಇದರ ವಿರುದ್ಧ ನೀವೇನು ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಸುಖ ಸುಮ್ನೆ ಇದೇ ಆಗ್ತಾ ಇದ್ರೆ ಮುಂದಿನ ಪೀಳಿಗೆಗೂ ಇದೆಲ್ಲವೂ ಕೂಡ ಪಾಠ ಆಗ್ಬೇಕು. ಮತ್ತೆ ಕಲ್ಲೋ ರಾಡೋ ಅದೆಲ್ಲ ಬರಬಾರ್ದು. ಸೊ ಇಲ್ಲ ಆಗಿದ್ದೀಗ ಈ ಹಿಂದೆ ಆಯ್ತು, ಈಗ ಮತ್ತೆ ಅಂತದೇ ಪರಿಸ್ಥಿತಿ ಆಯ್ತು. ಒಂದ್ ವರ್ಷ ಆಗ್ಲೂ ಇಲ್ಲ, ಪ್ರತಿ ವರ್ಷ ಗಣೇಶ್ ಚತುರ್ಥಿ ದಿವಸ ಹೀಗೆ ಆಗತ್ತಂತ ಹೇಳಿದ್ರೆ ಏನ್ ಮಾಡುತ್ತೆ ಕಾನೂನು ಸುವ್ಯವಸ್ಥೆ? ಹಾಗಾದ್ರೆ ನಿಮ್ದು ಮಾತೆತ್ರೆ ಕಾನೂನು ಸುವ್ಯವಸ್ಥೆ ಹದಗೆಡಬಾರ್ದು. ಕಲ್ಲು ಹೊಡೆದಿರುವಂತ ಆ ಹುಳ ಯಾವುದು? ಕಲ್ಲು ಹೊಡೆದವನು ಯಾವನವನು?
ಯಾರ್ರೀ ಅವನು ಕ್ರಿಮಿ? ಏನು ನೆಮ್ಮದಿ ಇಲ್ವಾ ನಮಗೆ? ಇದ್ರೆ ನೆಮ್ಮದಿಯಾಗಿ ಇರಬೇಕು, ಗಣೇಶ ಹಬ್ಬ ಆಚರಿಸ್ಬೇಕು ಅಷ್ಟೇ ನಮಗೆ.
ನೋಡಿ, ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಟ್ವೀಟ್ ಮಾಡಿದ್ದಾರೆ, ಅದನ್ನ ನಾನು ನಿಮ್ಗೆ ಓದಿ ಹೇಳ್ತೀನಿ.
ಎಸ್.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಿಂದೂ ಹಬ್ಬಗಳು, ಗಣಪತಿ ಉತ್ಸವ ಹಾಗೆ ಮೆರವಣಿಗೆಗಳನ್ನ ನೆಮ್ಮದಿಯಾಗಿ ಆಚರಿಸಲಾಗೋಕೆ ಪರಿಸ್ಥಿತಿ ಇರಲ್ಲ ಅಂತ ಹೇಳಿದ್ದಾರೆ. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗಣೇಶ ವಿಸರ್ಜನೆಯ ಮೆರವಣಿಗೆ ಸಂದರ್ಭದಲ್ಲಂತೂ ಕೂಡ ಮತಾಂಧ ಪುಂಡ್ರು ಗುಂಪನ್ನ ಕಟ್ಕೊಂಡು ಕಲ್ತುರುವಂತ ಘಟನೆ ಮಂಡ್ಯ, ಧಾರವಾಡ, ಬಾಗಲಕೋಟೆ, ಹುಬ್ಬಳ್ಳಿ ಸೇರಿದಂತೆ ರಾಜ್ಯದ ಅನೇಕ ಭಾಗಗಳಿಂದ ವರದಿಯಾಗ್ತಾ ಇದೆ. ನಿನ್ನೆ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ವೇಳೆ ಕಿಡಿಗೇಡಿಗಳು ಮೆರವಣಿಗೆ ವೇಳೆ ನಿರಂತರ ಕಲ್ಲು ತೂರಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಈ ಕಲ್ಲು ತೂರಾಟದಲ್ಲಿ ಮಹಿಳೆಯರು ಹಾಗೆ ಪೊಲೀಸರು ತೀವ್ರವಾಗಿ ಗಾಯಗೊಂಡಿರುವಂತಹ ಘಟನೆ ಅತ್ಯಂತ ಆತಂಕಕಾರಿಯಾಗಿದ್ದು, ಇದನ್ನ ಅತ್ಯುಗ್ರವಾಗಿ ಖಂಡಿಸ್ತೇವೆ. ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿಯೂ ಕೂಡ ಗಣಪತಿ ಮೂರ್ತಿಯನ್ನ ಮಲಿನಗೊಳಿಸಿರುವಂತಹ ಸುದ್ದಿ ವರದಿಯಾಗಿದೆ. ದಿವೀತ್, ಶಿವಮೊಗ್ಗ ಜಿಲ್ಲೆ ಸಾಗರದಲ್ಲಿ ಗಣಪತಿ ಮೂರ್ತಿಗೆ ಎಂಜಲ ಉಗ್ದಿದ್ರು, ಮಲಿನಗೊಳಿಸಲಾಯಿತು.
ಹ್ಮ್ ಹ್ಮ್
ಆಮೇಲೆ ಅವ್ರ ತಾಯಿ ಬಂದ್ಕೊಂಡು ಕ್ಷಮೆ ಕೇಳ್ತಾರೆ. ಅನ್ಯ ಕೋಮಿನ ಅಷ್ಟೊಂದು ಪುಂಕ್ತಾರೆಲ್ಲ ಬಂದ್ಕೊಂಡು ಪುಂಖಾನುಪುಂಖವಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ, ಹಾಗೆ ಹೀಗೆ ನಾವು ಬೇರೆ ಯಾರು ಧಾರ್ಮಿಕ ಭಾವನೆಗೆ ಧಕ್ಕೆ ತರಲ್ಲ ಅಂತ ಹೇಳ್ತಾರಲ್ಲ, ಇದೇನ್ ಧಾರ್ಮಿಕ ಭಾವನೆಗೆ ಧಕ್ಕೆ ಅಲ್ವಾ?
ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ನಿಕೇಶ್, ವಿಜಲ್ಸ್ ಹಾಕೊಂಬಿಡಿ.
ಹಾಗಾದ್ರೆ
ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಬೇಕಾದ್ರೆ ನೀವು ಕರೆ ಮಾಡಿ ಕೂಡ ಮಾತನಾಡ್ಬೋದು. ಯಾಕೆ ಲೇಟ್ ಮಾಡ್ತೀರಾ? ಟೈಮ್ ಯಾಕೆ ತಗೊಳುತ್ತೆ? ಆಯ್ತಾ? ತಪ್ಪಿತಸ್ಥರ ವಿರುದ್ಧ, ಕಿಡಿಗೇಡಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು. ಅಲ್ಲಿವರೆಗೂ ನಾವು ರೆಬೆಲ್ TV ಬಿಡೋದೇ ಇಲ್ಲ, ಬಿಡೋದೇ ಇಲ್ಲ, ಬಿಡೋದೇ ಇಲ್ಲ, ಬಿಡೋದೇ ಇಲ್ಲ. ಸರ್ಕಾರದ ವಿರುದ್ಧ ವಿಜೇಂದ್ರ ಆಕ್ರೋಶ ಆಗ್ತಿದ್ದಾರೆ. ವಿಷಲ್ಸ್ ಹಾಕಿ ನೋಡಿ. ಮದ್ದೂರಿನಲ್ಲಿ ಆದಂತ ನಾನು ಹೇಳೋದು, ನಾನು ಒಂದು ಪಾಯಿಂಟ್ ಪ್ರಮುಖವಾಗಿ ನಾನು ಇಲ್ಲಿ ಹೇಳ್ತೀನಿ ನಿಕೇಶ್. ಇಲ್ಲಿ ನಮ್ಮಲ್ಲಿ ಅಲ್ಲ, ಅಲ್ಲಿ ಏನಾಗಿದೆ ಗೊತ್ತಾ ನಿಕೇಶ್?
ಆ ಕಲ್ಲು ಹೊಡೆದಿದ್ದೆಲ್ಲ ಹಾಕಿ, ವಿಜುವಲ್ಸ್ ಹಾಕಿ, ಡಿಜೆ ಕಲ್ಲು ಹೊಡೆದಿದ್ದೆಲ್ಲ ಹಾಕಿ.
ಇರ್ಲಿ ಇರ್ಲಿ ಇಲ್ಲಿ ಏನಾಗುತ್ತೆ ಗೊತ್ತಾ, ನಮ್ಮಲ್ಲಿ ಬೆರ್ಕೆ ಹಿಂದೂಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಈ ಬೆರ್ಕೆ ಹಿಂದೂಗಳನ್ನ ನಾವು ಹೋಗಲಾಡಿಸೋವರೆಗೂ ನಮ್ಮ ಧರ್ಮವನ್ನ ನಾವು ಕಾಪಾಡಿಕೊಳ್ಳೋದಕ್ಕೆ ಕಷ್ಟ ಕಷ್ಟ ಕಷ್ಟ.
ಹ್ಮ್
ಉದಾಹರಣೆಗೆ ಇಲ್ಲಿ ಯಾರೊಬ್ಬ ಹಾಕ್ತಾ ಇದ್ದಾನೆ ನೋಡಿ, ಇಲ್ಲಿ ಮಸೀದಿ ಮೇಲೆ ಕಲ್ಲು ಹೊಡೆದು ನೀವೇ ಜಗಳ ಎಪ್ಸಿ ಮಜಾ ತಗೊಂಡಿದ್ದೀರಾ ಅಂತ ಹೇಳ್ತಾ ಇದ್ದಾನೆ. ಬಾರಾಜ ನೀನಿಲ್ಲಿ ಒಂದ್ಸಲ ಬಾರಾಜ, ಇವನಿಗೂ ಸೀರೆ ಉಡಿಸ್ಬಿಟ್ಟು ಅಲ್ಲಿ ನಿಲ್ಸ್ಬಿಡಿ, ನೀನು ಬಾರಾಜ ಅಲ್ಲಿ ನೋಡು ರಾಜ, ಅಲ್ಲಿ ಅದಕ್ಕೋಸ್ಕರ ನಿನಗೋಸ್ಕರ ಹಾಕ್ತಾ ಇರೋದು ರಾಜ.
ಕಲ್ಲೆಲ್ಲಿಂದ ಬಂತು ಇದು? ಫಸ್ಟು
ಕಲ್ಲು ಎಲ್ಲಿಂದ ಬರ್ತಾ ಇದೆ ನೋಡು ರಾಜ, ಅಲ್ಲಿ ವಿಡಿಯೋದಲ್ಲಿ ಸರಿಯಾಗಿದೆ ನೋಡು ರಾಜ. ಆ ಕಡೆ ಮಸೀದಿ ಇದೆ, ಆ ತುದಿ ಮಸೀದಿ ತುದಿಯಿಂದ ಬರ್ತಾ ಇದೆ. ಇಲ್ಲಿ ಅವ್ರ ಪಾಡಿಗೆ ಅವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಮಜಾ ತಗೊಳ್ಳೋದಕ್ಕೆ ಇದೇನು ಪಬ್ ಕೆಟ್ಟೋಯ್ತಾ? ಇದೇನು ಪಬ್ಬ ಮಜಾ ತಗೊಳ್ಳೋದಕ್ಕೆ? ಏನು ಅಂತ ನಿಮ್ದು ಮನಸ್ಥಿತಿನ್ರೋ, ನೀಚ ಮನಸ್ಥಿತಿ. ಎಲ್ಲಿಂದ ಬಂದಿದೆ ನೋಡ ಆ ಕಲ್ಲು, ಎಲ್ಲಿಂದ ಬಂದಿದೆ ನೋಡು, ಕಣ್ಣು ಬಿಟ್ಕೊಂಡು ನೋಡು, ಕಣ್ಣು ಕಾಣಲ್ಲ ಅಂದ್ರೆ ಕನ್ನಡಕ ಹಾಕೊಂಡು ನೋಡು, ಬೂತ್ ಕನ್ನಡಿ ಹಾಕೊಂಡು ನೋಡು, ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ ನೋಡು.
ಮಾರ್ಕ್ ಮಾಡಿ ತೋರಿಸ್ತಾ ಇದ್ವಿ ನಿನ್ನ ಕಣ್ಣಿಗೆ, ನಿನ್ನ ಕಣ್ಣಿಗೆ ಮೇಲೆ ಬೇರೆ ಏನಾದ್ರು ಕನ್ನಡಕ ಹಾಕೊಂಡ್ರೆ ಕಷ್ಟ ಅಂತ.
ಇದೇ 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 ವಿಜುವಲ್ ಬಿಟ್ಕೊಳ್ಳಿ ನೀವು, ಇದೇ ವಿಜುವಲ್ ಇರಲಿ, ಸುಮಾರು ಹೊತ್ತು ಇದೇ ವಿಜುವಲ್ ಇರಲಿ.
ಹಾ, ಎಲ್ಲಿಂದ ಬಂತು ಅಂದ್ರೆ ಇವನ್ ಹೇಳೋ ಪ್ರಕಾರ ಹಿಂದೊಂದ್ ಕಾಲ ಇತ್ತಲ್ಲ, ಒಂದ್ ಕೆನ್ನೆ ಕೊಟ್ಟೆ ಇನ್ನೊಂದ್ ಕೆನ್ನೆ ಹೊಡಿಯಪ್ಪ ಅಂತ ಹೇಳ್ಕೊಂಡು ನಿಂತ್ಕೋಬೇಕಾ?
ನಮ್ ನೋಡಿ ನಿಕೇಶ್, ಹಾ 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 ನಿಂತ್ಕೋಬೇಕಾ?
ನಿಂತ್ಕೋಬೇಕಾ ಅಂದ್ರೆ ನಿಂತ್ಕೊಂಡೆ ನೀವು ಇನ್ನೊಂದ್ ಕಾಶ್ಮೀರ ಮಾಡಿ ಬಿಡ್ತೀರಾ?
ಹಾ ಹಾ ನಿಂತ್ಕೋಬೇಕಾ ಇವಾಗ ನಿನ್ ಪ್ರಕಾರ? ಏನ್ ಇನ್ನೊಂದು ಕೆನೆ ತೋರಿಸ್ಕೊಂಡು ನಿಂತ್ಕೋಬೇಕಾ ಇವಾಗ? ರೀ, ನಮ್ಮ ಹಿಂದೂಗಳಲ್ಲಿ ಇರೋ ಈ ಜಾತಿ ವ್ಯವಸ್ಥೆಯಿಂದಲೇ ನಮ್ಮ ಧರ್ಮ ಉಳಿತಾ ಇಲ್ಲ ಇವತ್ತು.
ಹ್ಮ್.
ಜಾತಿ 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 ಅಂದ್ಕೊಂಡು ನಾವೆಲ್ಲರೂ ಒಂದಾಗ್ಬಿಟ್ರೆ ನಮ್ಮ ಧರ್ಮ ಚೆನ್ನಾಗಿರುತ್ತೆ, ಆಕ್ಚುಲಿ ಚೆನ್ನಾಗಿರುತ್ತೆ. ಆಯ್ತು ರೀ, ಏನೋ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ ಬಿಡಿ. ಅವ್ರ ಪಾಡಿಗೆ ಅವ್ರು ಡ್ಯಾನ್ಸ್ ಮಾಡ್ತಾವ್ರಲ್ವಾ, ಅವ್ರ ಪಾಡಿಗೆ ಅವ್ರು ಡ್ಯಾನ್ಸ್ ಮಾಡ್ತಾವ್ರಲ್ವಾ. ಕಲ್ಲು ಎಲ್ಲಿಂದ ಬಂತೋ ನೋಡೋ, ಅವನ ಹೆಸರೇನು? ಮುಸ್ತಫಾ. ಎಲ್ಲಾದ್ರೂ ಹೋಗ್ಬಿಟ್ಟು ಫೋಟೋ ತೆಗಿ ಹೋಗಿ ನೀನು, ಮುಸ್ತಫಾ ಫೋಟೋ ತೆಗಿ ಹೋಗಿ ಅಲ್ಲಿ ನೋಡು ಅಲ್ಲಿ ವಿಡಿಯೋನ. ನನಗೆ ಗೊತ್ತು ಇದು ಹಿಂಗೆ ಆಗುತ್ತೆ ಕೇಸ್. ಇವ ಹೇಳಿದ್ನಲ್ಲ, ಇವ್ನು ಹೇಳಿದ್ correct. Mustafa you are right, Mustafa is always right. ಏನ್ ಹೇಳಿದಾನೆ ಅವನು? ಏನ್ ಹೇಳಿದಾನೆ? ಮಸೀದಿ ಮೇಲೆ ಕಲ್ಲು ಹೊಡೆದು ನೀವೇ ಜಗಳ ಎಪ್ಸಿ ಮಜಾ ತಗೋತಾ ಇದ್ದೀರಾ, ಕೇಸ್ ಹಿಂಗೆ ಆಗುತ್ತೆ, ಬರೆದಿಟ್ಕೊಳ್ಳಿ. ಎಸ್, ಕೇಸ್ ಹಿಂಗೆ ಆಗುತ್ತೆ. ಓಕೆ.